ಹಾಯ್ ಸ್ನೇಹಿತರೆ, ಇವತ್ತು ತಮಿಳುನಾಡಿನ ಎರಡನೇ ಅತ್ಯಂತ ದೊಡ್ಡ ನಗರ ಕೊಯಮತ್ತೂರಿನಲ್ಲಿ ನಾವಿದ್ದೀವಿ. ಕೊಯಮತ್ತೂರ್ ದೇಶದ 16ನೇ ದೊಡ್ಡ ನಗರ. ಈ ನಗರದ ಒಂದು ಪೊಲೀಸ್ ಮ್ಯೂಸಿಯಂ ನಿಮಗೆ ಪರಿಚಯ ಮಾಡಿಸ್ತಾ ಇದ್ದೀನಿ. ಇದು ಬ್ರಿಟಿಷ್ ಪೀರಿಯಡಲ್ಲೇ ಇದ್ದಂಥ ಒಂದು ಮ್ಯೂಸಿಯಂ. ನಮ್ಮ ಟಿಪ್ಪು ಸುಲ್ತಾನರು ಕೊಯಮತ್ತೂರು ವಶದಲ್ಲಿತ್ತು. 1799ರ ನಂತರ ಮಂಗಳೂರು ಶ್ರೀರಂಗಪಟ್ಟಣ ಒಪ್ಪಂದ ಆಯಿತು. ಆ ನಂತರದಲ್ಲಿ ಇದು ಬ್ರಿಟಿಷರ್ಗೆ ಹ್ಯಾಂಡ್ ಓವರ್ ಆಗುತ್ತೆ. ಇಲ್ಲಿ ಬ್ರಿಟಿಷ್ ಆಡಳಿತ ನಡೆಸಿದ ಒಂದು ಅದ್ಭುತವಾದ ಮ್ಯೂಸಿಯಂ ನೋಡ್ಬೋದು. ಹಿಯರ್ ಒಂದು ಟ್ಯಾಂಕ್ ಇದೆ. ಇದು ಆರ್ಮಿ ಟ್ಯಾಂಕ್, ಪೊಲೀಸ್ ಬೆಟಾಲಿಯನ್ ಇರಲ್ಲ ಇದು, ಬಟ್ ಆರ್ಮಿಯಿಂದ ತೆಗೆದುಕೊಂಡು ಇಲ್ಲಿ ಪ್ರದರ್ಶನಕ್ಕಿಟ್ಟಿದ್ದಾರೆ. ಮತ್ತು ಪೊಲೀಸ್ ಮ್ಯೂಸಿಯಂ ಕೊಯಮತ್ತೂರಿನ ಒಂದು ಅದ್ಭುತ ಚಿತ್ರಣ ನೋಡ್ಬೋದು. ಒಳಗಡೆ ನಿಮಗೆ ಹೆಚ್ಚಿನ ಒಂದು ವ್ಯೂಸ್ ಅಂತ ತೋರಿಸ್ತೀವಿ. ಇಲ್ಲಿ ಸಣ್ಣ ಸಣ್ಣ ಮಿಸೈಲ್ಸ್ಗಳಿದೆ ಆ್ಯಂಡ್ ನಮ್ಮ ಕೆಲವು ಟ್ಯಾಂಕ್ಸ್ಗಳಿದೆ. ಇನ್ನು ಹೆಚ್ಚಿನ ಇನ್ಫಾರ್ಮೇಷನ್ ಒಳಗಡೆ ನಿಮಗೆ ಕೊಡ್ತೀವಿ. ಸ್ನೇಹಿತರೆ, ಈ ಮ್ಯೂಸಿಯಂನ ಒಳಭಾಗವನ್ನು ನಿಮಗೆ ತೋರಿಸ್ತಾ ಇದ್ದೀವಿ. ಆರ್ಮ್ಸ್ ಅಂಡ್ ಅಮ್ಯುನಿಷನ್ಸ್ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಕೊಡ್ತೀನಿ, ಬನ್ನಿ ನೋಡೋಣ. ಇಲ್ಲಿ ಬರ್ತಾ ಇದ್ದೀವಿ ಮೊದಲನೇ ಬಾರಿಗೆ AK-47 rifle, Alakoni Kalashnikov, Russian made. Recently ನಮ್ಮ ಇಂಡಿಯಾದಲ್ಲಿ ಕೂಡ AK ರೈಫಲ್ನ ಪ್ರೊಡಕ್ಷನ್ ಯೂನಿಟನ್ನು ಉತ್ತರ ಪ್ರದೇಶದಲ್ಲಿ ಆರಂಭ ಮಾಡಿದ್ದೀವಿ. AK-47 ಒಂದು ಹೊಸ ಆಯುಧ ನಮ್ಮ ಆರ್ಮಿನಲ್ಲಿ, ಪೊಲೀಸ್ ಸರ್ವಿಸಲ್ಲಿದೆ. ಹಿಂದೆ ಏನಿದ್ವು, ಹೇಗೆ ಬೆಳ್ಕೊಂಬಂತು ನೋಡ್ತಾ ಇದ್ದೀವಿ. ಇಲ್ಲಿ .5.56 mm Excalibur rifle ಇದೆ, .5.56 mm rifle ಇದೆ. And so many arms and ammunitions Tamil Nadu police British ಪೀರಿಯಡಿಂದ use ಮಾಡಿದ್ದನ್ನು ನಾವು ನೋಡ್ತಾ ಇದ್ದೀವಿ. ಈ ಆಯುಧಗಳು ಶತ್ರುಗಳ ವಿರುದ್ಧ ಹೋರಾಟಕ್ಕೆ, ಕ್ರಿಮಿನಲ್ಸ್ಗಳನ್ನ ಟ್ರ್ಯಾಕ್ ಮಾಡೋಕ್ಕೆ ತುಂಬ ಬೇಕಾಗ್ತದೆ. .22 rifle, .22 rifle ಬ್ಯಾನೆಟ್ನೊಂದಿಗೆ ಹೇಗೆ ಬಳಸ್ತಾರೆ, ಹೇಗಿತ್ತು ಇದು ಅಂತ ನೋಡ್ತಾ ಬರ್ಬೋದು. Then we come to .303. ಈಗಲೂ ಪೊಲೀಸ್ನ ಡ್ರಿಲ್ಗಳಲ್ಲಿ ಬಳಸುವಂಥ ರೈಫಲ್ ಇದು .303. ನಾನು ಕೂಡ ಪೊಲೀಸಲ್ಲಿದ್ದಾಗ ಇದರಲ್ಲಿ ಫೈರಿಂಗ್ ಎಲ್ಲ ಮಾಡಿದ್ದೆ. ಈ ಕಡೆ ಬರೋಣ, ಪಿಸ್ತೂಲ್ಸ್ಗಳು, police weapons, 9 mm Sten machine gun ಮೇಲ್ಭಾಗದಲ್ಲಿರೋದು, 9 mm carbine machine gun, machine ಗನ್ಗಳು ಅಂತಿರ್ತೀವಲ್ಲ, films ಎಲ್ಲ ನೋಡ್ತೀವಿ, ಅದು ಈ ರೀತಿ ಇರುತ್ತೆ. ಆ್ಯಂಡ್ 1 ಇಂಚ್ ಪಿಸ್ತೂಲ್, ತುಂಬ ದೊಡ್ಡ ಬುಲೆಟ್ ಫೈರ್ ಮಾಡುವಂಥ 1 ಇಂಚ್ ಪಿಸ್ತೂಲ್ ಇದು. ಮತ್ತೆಲ್ಲ .308, .9 mm ಪಿಸ್ತೂಲ್ಗಳಲ್ಲಿ ನೋಡ್ತಿದ್ದೀರಿ ನೀವು. Then here one the big 9 mm briefcase machine pistol ಅಂತ ಇದನ್ನು ಇಲ್ಲಿ ನೋಡ್ಬೋದು. ಈ ಕಡೆ ಬರೋಣ, ಟಿಯರ್ ಗ್ಯಾಸ್. ಈ ಪೊಲೀಸ್ ಮಾಬನ್ನು ಕಂಟ್ರೋಲ್ ಮಾಡ್ಬೇಕಾದ್ರೆ ಟಿಯರ್ ಗ್ಯಾಸ್ ಮಾಡ್ತಾರೆ. ಇದರಲ್ಲಿ ಒಂದು ದ್ರಾವಣ ಇರುತ್ತೆ. ಈ ದ್ರಾವಣನ ಈ ಗನ್ನಲ್ಲಿ ಹಾಕೊಂಡು ಫೈರ್ ಮಾಡಿದಾಗ ಅದು ಹೋಗಿ ಮಾಬ್ ಮಧ್ಯೆ ಬೀಳುತ್ತೆ, ಒಂದು ಗ್ಯಾಸ್ ರಿಲೀಸ್ ಆಗುತ್ತೆ, ಕಣ್ಣಲ್ಲಿ ನೀರು ಉರಿ ಉರಿ ಸ್ಟಾರ್ಟ್ ಆಗುತ್ತೆ. ಅವಾಗ ಜನ ಗುಂಪಿಂದ ಚೆದರು ಹೋಗ್ತಾರೆ. ಅದನ್ನು ಟಿಯರ್ ಗ್ಯಾಸ್ ಗ್ರನೇಡ್ಗಳು ಅಂತ ಕರಿತೀವಿ. ಈ ಕಡೆ ಬರೋಣ, ಪೊಲೀಸ್ನಲ್ಲಿ ಯೂಸ್ ಮಾಡುವ ಕೆಲವೊಂದು ಇನ್ಸ್ಟ್ರೂಮೆಂಟ್ಸ್ಗಳು, ಲಾಠಿ ಗೊತ್ತಿರುತ್ತೆ, ಲಾಠಿ ಚಾರ್ಜ್. Then ಇದನ್ನು ಬ್ಯಾಟನ್ ಅಂತ ಕರಿತೀವಿ, ಶಾಕ್ ಬ್ಯಾಟನ್. ಇದು ಅಧಿಕಾರಿಗಳು ಬಳಸ ಶಾಕ್ ಬ್ಯಾಟನ್ಗಳು. ಮತ್ತು ಬ್ಯಾಟನ್ ಈ ಪೊಲೀಸ್ ಹಸ್ತಾಂತರಗಳು, ಅಧಿಕಾರಿಗಳು ಎಕ್ಸ್ಚೇಂಜ್ ಆಗುವಾಗ ಬ್ಯಾಟನ್ಸ್ ಎಕ್ಸ್ಚೇಂಜ್ ಮಾಡ್ತಾರೆ, ಅಲ್ಲಿ ನೋಡ್ಬೋದು ನೀವು. ಕೆಳಗಡೆ ಇದೆ ಲೀಡಿಂಗ್ ಚೈನ್ಸ್ಗಳು ಆ್ಯಂಡ್ ಹ್ಯಾಂಡ್ ಕಪ್ಸ್ಗಳು. ಇದು ಅಪರಾಧಿಗಳನ್ನು, ಆರೋಪಿಗಳನ್ನು ಹಿಡ್ಕೊಂಡು ಬರೋದಕ್ಕೆ ಮತ್ತು ಅವ್ರನ್ನ ಕ್ಯಾಚ್ ಮಾಡ್ಕೊಳ್ಳೋದಕ್ಕೆ ಇದನ್ನ ಬಳಸ್ಕೊಂಡಿರ್ತಾರೆ. Then here we come stone guards. ಕಲ್ಲೆಸೆತಗಳಾಗ್ತಾ ಇರುತ್ತೆ, ನಮ್ಮ ಪೊಲೀಸ್ ಸಿಬ್ಬಂದಿ ರಕ್ಷಣೆ ಆಗಬೇಕು, ಅದಕ್ಕೋಸ್ಕರ ಸ್ಟೋನ್ ಗಾರ್ಡ್ಸ್ಗಳು ಈ ರೀತಿ ವೆರೈಟಿ ವೆರೈಟಿಯಲ್ಲಿ ಇರುತ್ತೆ. ಇಲ್ಲೊಬ್ಬ ರಿಯಟನ್ನು ಕಂಟ್ರೋಲ್ ಮಾಡುವ ಪೊಲೀಸ್ ಮ್ಯಾನ್ ಯಾವ ರೀತಿ ಪ್ರಿಪೇರ್ ಇರಬೇಕು ಅಂತ ಒಂದು ವಿಗ್ರಹ ಮಾಡಿದ್ದಾರೆ. Then ಇಲ್ಲಿ ಬರ್ತೀನಿ ಬುಲೆಟ್ಸ್. ಭಾಳ ಜನ ಬುಲೆಟ್ಸ್ ಅಂದರೆ ಏನು ಅಂತ ಸರಿಯಾಗಿ ಗೊತ್ತಿರಲ್ಲ. ಬುಲೆಟ್ಸ್ ಅಂದರೆ ಈ ಪೂರ್ತಿ ಬುಲೆಟ್ ಹೋಗಿ ಅವ್ರ ಒಳಗೆ ಕೊರಿಯುತ್ತೆ ಅಂತ ಅಲ್ಲ, ಹಿಂಭಾಗ ಪೂರ್ತಿ ಅದರಲ್ಲಿ ಮದ್ದು ಇರುತ್ತೆ. ಆ ಮದ್ದು ನೀವು ಫೈರ್ ಮಾಡಿಕೊಳ್ಳೆ ಸ್ಫೋಟಕಗೊಂಡು ಮುಂದೋಗುತ್ತೆ, ಮುಂಭಾಗದ ನಿಬ್ಬು ಮಾತ್ರ ಹೋಗಿ ವ್ಯಕ್ತಿಯಲ್ಲಿ ಚುಚ್ಕೊಳ್ಳುತ್ತೆ. ರೊಟೇಷನ್ಸ್, ಅದು ಸ್ಪೈರಲ್ ಆಗಿ ಸುತ್ಕೋತಾ ಸುತ್ಕೋತಾ ಹೋಗಿ ಒಂದು ಇಂಜುರಿ ಮಾಡುತ್ತೆ. ಇದು ಬುಲೆಟ್ನ ಒಂದು. ಈ ಬುಲೆಟ್ಟಿಂದ ಕಂಟ್ರೋಲ್ ಮಾಡ್ಕೊಳ್ಳೋಕ್ಕೆ ಬುಲೆಟ್ ಪ್ರೂಫ್. ಬುಲೆಟ್ ಪ್ರೂಫನ್ನು ಹೇಗೆ ರೆಡಿ ಮಾಡ್ತಾರೆ, ಏನು ಮಾಡ್ತಾರೆ ನಾವು ನೋಡ್ತಾ ಬರ್ಬೋದು. ನೆಕ್ಸ್ಟ್ ಇಲ್ಲಿ ಬರ್ತೀನಿ, ಮಲ್ಟಿ ಬ್ಯಾರಲ್ ಲಾಂಚರ್ ಅಗ್ನಿವರ್ಷ. ಮಲ್ಟಿ ಬ್ಯಾರಲ್, ಹಲವು ಬ್ಯಾರಲ್ಗಳನ್ನು ಬಳಸಿ ಹೇಗೆ ಶೂಟ್ ಮಾಡ್ಬೋದು. ಏಕಕಾಲಕ್ಕೆ 4, 3, 7 ಬ್ಯಾರಲ್ಗಳಿಂದ ಶೂಟ್ ಆಗುತ್ತೆ. ಇದು Agnivarsha capable launching 7 tear smoke shell. ಅಂದರೆ ಅಶ್ವ ಏನು ಕಣ್ಣಿನ ನೀರನ್ನು ತೆರೆಸುವಂಥ ಟಿಯರ್ ಗ್ಯಾಸ್ನ ಒಂದು ವರ್ಷನ್ ಆಗಿರುತ್ತೆ. ಓಕೆ, ಮುಂದಿನ ವಿಡಿಯೋನ ನೋಡೋಣ ಬನ್ನಿ. ಹಿಂದೆ ಪೊಲೀಸಲ್ಲಿ ಆರ್ಮಿನಲ್ಲಿ ಬಳಸ್ತಾ ಇದ್ದಂಥ ಸ್ವೋರ್ಡ್ಸ್ಗಳು ತುಂಬ ಒಂದು 3-4 ಅಡಿ ಎತ್ತರದ ಸ್ವೋರ್ಡ್ಸ್ಗಳಿದೆ. ಕೈಯನ್ನು ಕ್ಯಾಪ್ ಮಾಡಿಕೊಂಡು ಕೈಗೆ ಇಂಜುರಿ ಆಗದಂಗೆ ಪ್ರೊಟೆಕ್ಷನ್ ಗಾರ್ಡ್ಸ್ಗಳು ನೋಡ್ಬೋದು. ಇದು ನಮ್ಮ ಪೊಲೀಸಲ್ಲಿ ಬಳಸ್ತಿದ್ದ ಮೊದಲ ಸ್ವೋರ್ಡ್ಸ್ಗಳು. Then ಇಲ್ಲಿ ಬರ್ತೀನಿ, ಆ ಹಿಂದೆ ಇದ್ದಂಥ ಸಿಂಪಲ್ ಸಿಂಪಲ್ ಸ್ವೋರ್ಡ್ಸ್ಗಳಿದೆ. ಈ ಕಡೆ ಬರೋಣ. ಲಾಂಗ್ ಗನ್ಸ್, ತುಂಬ ಉದ್ದುದ್ದವಾದ ಗನ್ಸ್ಗಳಿದೆ. SBLLBL ಗನ್ಸ್ಗಳು and single barrel breech load ಗನ್ಸ್ಗಳು. ಹೀಗೆ ವೆರೈಟಿ ವೆರೈಟಿ ಗನ್ಸ್ಗಳನ್ನು ನಾವಿಲ್ಲಿ ಐಡೆಂಟಿಫೈ ಮಾಡ್ಬೋದು. ನೆಕ್ಸ್ಟ್ ಬರ್ತೀನಿ ಪಿಸ್ತೂಲ್ಗಳು. ಪಿಸ್ತೂಲ್ಗಳು ಹ್ಯಾಂಡ್ ಗನ್ಸ್ಗಳಾಗಿರ್ತವೆ ಇವು. ನೀವು ನೋಡ್ಬೋದು, ಇಲ್ಲೊಂದಿದೆ ಸ್ಪೆಷಲ್ .410 ವಾಕಿಂಗ್ ಸ್ಟಿಕ್ ಗನ್ ಅಂತ. ವಾಕಿಂಗ್ ಸ್ಟಿಕ್ ಗನ್ಗಳು ಪಿಕ್ಚರ್ಗಳಲ್ಲಿ ನೋಡಿರ್ತೀರಿ, ಹೀಗೆ ಹಿಡ್ಕೊಂಬರ್ತಾರೆ, ಹೀಗೆ ಶೂಟ್ ಮಾಡ್ತಾ ಇರ್ತಾನೆ. ವಾಕಿಂಗ್ ಸ್ಟಿಕ್ ಗನ್ ಕೂಡ ಇಲ್ಲಿ ಕಲೆಕ್ಷನ್ ಮಾಡಿದ್ದಾರೆ. 9 mm ಪಿಸ್ತೂಲ್ಗಳಿಂದ ಹಿಡಿದು ವೆರೈಟಿ ವೆರೈಟಿ ಪಿಸ್ತೂಲ್ಗಳನ್ನು ಇಲ್ಲಿ ನಾವು ಗಮನಿಸ್ತಾ ಬರ್ಬೋದು. ಮುಂದಿನ ರೂಮ್ಗೆ ಹೋಗೋಣ ಬನ್ನಿ.
ಇದು ರೆಡಿ. ಇದು ತಮಿಳ್ನಾಡು ಪೊಲೀಸ್ ಆಫೀಸರ್ಗಳ ರ್ಯಾಂಕ್ ಅಂಡ್ ಇನ್ಸೈನಿಯಾ. ನಾನು ಪೊಲೀಸ್ ಸಂಘಟನೆಗಳೊಂದು ವಿಡಿಯೋದಲ್ಲಿ ಎಲ್ಲ ಅಧಿಕಾರಿಗಳ ಕರ್ನಾಟಕದ ರ್ಯಾಂಕ್ಗಳು ತೋರಿಸಿದ್ದೆ. ಇಲ್ಲಿ ತಮಿಳ್ನಾಡಿನ ರ್ಯಾಂಕ್ಸ್ ಇದೆ, but there is no difference. ಎಲ್ಲ ಭಾರತದಾದ್ಯಂತ IPS ರ್ಯಾಂಕ್ಗಳು ಒಂದೇ ರೀತಿ ಇರ್ತದೆ. Very first Director General of Police, ADGPಗಳು, Inspector General of Police and Superintendent of Police, Deputy Inspector General of Police, Superintendent of Police, ಹೀಗೆ ಡಿಫ್ರೆಂಟ್ ಇನ್ಸೈನಿಯಾಗಳನ್ನು ನಾವಿಲ್ಲಿ ಪೊಲೀಸ್ ರ್ಯಾಂಕ್ಗಳಲ್ಲಿ ಗುರುತಿಸ್ಬೋದು. ಹಾಗೆ ತಮಿಳ್ನಾಡು ಪೊಲೀಸ್ಗೆ ಚೀಫ್ ಮಿನಿಸ್ಟರ್ಸ್ ಅವರಿಂದ ಸ್ಪೆಷಲ್ ನೋಟ್ಸ್ಗಳು ಫ್ರಮ್ the ಹಳೆಯ ಕಾಲದ ಚೀಫ್ ಮಿನಿಸ್ಟ್ರಿಂದ ನಮಗೆ ಗೊತ್ತಿರುವಂಥ ಕರುಣಾನಿಧಿಯವರು, ಜಯಲಲಿತಾ ಅವರು ಆ್ಯಂಡ್ EPS Edappadi ಪಳನಿಸ್ವಾಮಿಯವರು, ಇವರೆಲ್ಲರೂ ಈ ಸ್ಟೇಟ್ ಪೊಲೀಸ್ಗೆ ಕೊಟ್ಟಿರುವಂಥ ಸ್ಪೆಷಲ್ ನೋಟ್ಸ್ಗಳನ್ನು ಇಲ್ಲಿ ಗಮನಿಸ್ಬೋದು. ಮುಂದೆ ಬರೋಣ, ಪೊಲೀಸ್ ಮೆಡಲ್ಸ್ ನಮ್ಮ ಸ್ಟೇಟ್ನಲ್ಲೂ ಇರುತ್ತೆ, ಇಲ್ಲೂ ಇದೆ. ಸ್ಟೇಟ್ ಪೊಲೀಸ್ ಮೆಡಲ್ ಒಳ್ಳೆ ಅಚೀವ್ ಮಾಡಿದಂಥ, ಕೆಲಸ ಮಾಡೋಂಥ, ಅಪರಾಧ ಟ್ರ್ಯಾಕ್ ಮಾಡಿದಂಥವ್ರಿಗೆ, ಫಿಂಗರ್ ಪ್ರಿಂಟ್ ಅಚೀವ್ ಮಾಡಿದಂಥವ್ರಿಗೆ, ಗುಡ್ ಸರ್ವಿಸ್ ಅವ್ರಿಗೆ, ಆ ರೀತಿ ಬೇರೆ ಬೇರೆ ಕಾರಣಕ್ಕೆ ಬೇರೆ ಬೇರೆ ಮೆಡಲ್ಸ್ಗಳಿರುತ್ತೆ. ವೆರೈಟಿ ವೆರೈಟಿ ಆಫ್ ಮೆಡಲ್. ಇದು ನಮ್ಮ ಸ್ಟೇಟ್ಗೂ ಈ ಸ್ಟೇಟ್ಗೂ ಒಂದೇ ಇರಬೇಕು ಅಂತ ಇಲ್ಲ, ಚೇಂಜಸ್ ಕೂಡ ಇರ್ಬೋದು. Then ಇಲ್ಲಿ ಬರ್ತೀವಿ ranks and insignia state service. State service ಅಂತ ಅಂದರೆ ನಮ್ಮ ರಾಜ್ಯದಲ್ಲಿ ರಿಕ್ರೂಟ್ಮೆಂಟ್ ಆಗೋದು. ಮೊದಲು ಏನು ತೋರಿಸಿದೆ ಅದು IPS ಮಟ್ಟದ್ದಾಗಿರುತ್ತೆ, ಅದು ಆಲ್ ಇಂಡಿಯಾ ರಿಕ್ರೂಟ್ಮೆಂಟ್ದು. ಇಲ್ಲಿ ಬಂದರೆ ಇದು ಸ್ಟೇಟ್ ಪೊಲೀಸಲ್ಲಿ constable level, head constable level and sub inspector, inspector, DYSP ಲೆವೆಲ್ವರೆಗೂ ಏನು TPS Tamil Nadu police service ಏನು ನಮ್ಮ ಸ್ಟೇಟಲ್ಲಿ ಕರ್ನಾಟಕ ಪೊಲೀಸ್ ಸರ್ವಿಸ್ ಇರುತ್ತೆ, ಆ ರೀತಿಯ ಒಂದು ರ್ಯಾಂಕ್ಸ್ ಆ್ಯಂಡ್ ಇನ್ಸೈನಿಯಾ ಆ ಸ್ಟೇಟ್ದಾಗಿರುತ್ತೆ. ಇನ್ನು ಮುಂದಿನ ರೂಮ್ಗೆ ಹೋಗೋಣ. ಸ್ನೇಹಿತರೆ, ಇದು ಮ್ಯೂಸಿಯಂ, ಹಾಗಾಗಿ ಇಲ್ಲಿ ತೋರಿಸ್ತಾ ಇದ್ದೀನಿ ನೋಟ್ ಮುದ್ರಣದ ಡಿವೈಸಸ್ಗಳು, ಇಕ್ವಿಪ್ಮೆಂಟ್ಸ್ಗಳು ಹೇಗಿದ್ವು ಅಂತೇಳಿ. 100 rupee, 100 rupee, 5 rupee and 2 rupee, 5 rupee ಇದನ್ನು ಮಿಂಟ್ ಮಾಡುವಂಥ, ಪ್ರಿಂಟ್ ಮಾಡುವಂಥ, ಮಿಂಟ್ ಮಾಡುವಂಥ ಕಾಯಿನ್ಗಳು, ಪ್ರಿಂಟ್ ಮಾಡುವಂಥ ನೋಟ್ಗಳ ಕೆಲವೊಂದು ಡಿವೈಸಸ್ ನೋಡ್ತೀರಾ. ಮುದ್ರಣ ಯಂತ್ರಗಳಿಲ್ಲಿದೆ. ಇದು ಹಳೇ ಟೈಪ್ನ ಮುದ್ರಣ ಯಂತ್ರಗಳು. ಮೊದಲು ಈ ಥರದ ಮುದ್ರಣ ಯಂತ್ರಗಳಲ್ಲಿ ರೆಡಿ ಮಾಡ್ತಾ ಇತ್ತು, ನೋಟ್ಗಳನ್ನು ಮಿಂಟ್ ಮಾಡಲಾಗ್ತಾ ಇತ್ತು. ಇದು ತಮಿಳ್ನಾಡು ಪೊಲೀಸ್ ಕಲೆಕ್ಷನಲ್ಲಿ ನೋಡ್ಬೋದಾದ ಒಂದು ಅದ್ಭುತವಾದ ಕಲೆಕ್ಷನ್ಸ್. ಸ್ನೇಹಿತರೆ, ನೆಕ್ಸ್ಟ್ ಬರ್ತಾ ಇದ್ದೀನಿ ಡಾಗ್ ಸ್ಕ್ವಾಡ್ ಬಗ್ಗೆ. ಡಾಗ್ ಸ್ಕ್ವಾಡ್ ಅನ್ನೋದು ಆರ್ಮಿನಲ್ಲಿ ಮತ್ತು ಪೊಲೀಸ್ನಲ್ಲಿರುವಂಥ ಒಂದು ಸ್ಪೆಷಲ್ ಸ್ಕ್ವಾಡ್ ಇದು. ಡಾಗ್ಸ್ಗಳು expertise in many many incidents, narcotic ಡ್ರಗ್ಸ್ಗಳನ್ನು check ಮಾಡ್ತವೆ, explosive checkup, crime detection, tracking detections ಬೇರೆ ಬೇರೆ ರೂಪದಲ್ಲಿ. ಆ್ಯಂಡ್ ಅವು ಹೈಲಿ ಟ್ರೈನ್ಡ್. ಪೊಲೀಸ್ನವ್ರು ಹೇಗೆ ತರಬೇತಿ ಹೊಂದಿರ್ತಾರೋ ಆ ರೀತಿ ಅದ್ಭುತವಾದ ತರಬೇತಿ ಹೊಂದಿರ್ತಾರೆ. ಈ ಶ್ವಾನದಳದಲ್ಲಿ ಇವೆಲ್ಲ ಎಲ್ಲ ಥರದ ಬ್ರೀಡ್ಗಳು ಬರಲ್ಲ. ನಮ್ಮ ಆರ್ಮಿಗೆ ರೀಸೆಂಟಾಗಿ ಜಾಯ್ನ್ ಆಗಿರೋದು ನಮಗೆ ಗೊತ್ತಿರುತ್ತೆ. ಒಬ್ಬರಿ ಒಂದು ಎಕ್ಸಾಮ್ನಲ್ಲಿ ಕೇಳಿದ್ರು, ಯಾವ ತಳಿ ರೀಸೆಂಟ್ಲಿ ಜಾಯ್ನ್ಡ್, Dog squad of Indian Army ಅಂತ, that is Mudhol ತಳಿ ಬರುತ್ತೆ. ಇಲ್ಲಿ ನಾವು ಬೇರೆ ಬೇರೆ ತಳಿಯ ಡಾಗ್ಸ್ಗಳನ್ನ ಐಡೆಂಟಿಫೈ ಮಾಡ್ತಾ ಇದ್ದೀವಿ. ಇವು ಅಪರಾಧ ಪತ್ತೆಯಲ್ಲಿ ತುಂಬ ಪ್ರಮುಖ ಪಾತ್ರ ವಹಿಸ್ತವೆ. ಎಷ್ಟು ಶಿಸ್ತುಬದ್ಧವಾಗಿ ರೆಡಿ ಆಗ್ತವೆ, ಡ್ರಿಲ್ಲಲ್ಲಿ ಭಾಗವಹಿಸ್ತವೆ ಅನ್ನೋದನ್ನು ನಾವು ಈ ಕ್ಲಿಪ್ಪಲ್ಲಿ ನೋಡ್ತಾ ಬರ್ಬೋದು. ಮುಂದೆ ಇಲ್ಲಿ ರೆಕಾರ್ಡ್ಸ್ಗಳಿದೆ, ಪೊಲೀಸ್ ರೆಕಾರ್ಡ್ಸ್ಗಳು 1910ನಿಂದ ಹೇಗೆ ಡಾಕ್ಯುಮೆಂಟೇಷನ್ ಮೇಂಟೈನ್ ಮಾಡಬೇಕು ಪೊಲೀಸ್ನಲ್ಲಿ. ಹಾಗೂ ಮೊದಲು ಈಗೆಲ್ಲ ಕಂಪ್ಯೂಟರೈಸ್ಡ್ ಆಗಿದೆ, ಮೊದಲು ಟೈಪಿಂಗ್ ಮೆಷಿನ್, ಇದನ್ನು ರೀಸೆಂಟ್ಲಿ ನೋಡ್ತಾ ಇದ್ದೀವಿ ನಾವು, ಆದರೆ ಆಲ್ರೆಡಿ ಇದು ಮ್ಯೂಸಿಯಂ ಸೇರ್ಕೊಳ್ತಾ ಇದೆ. ಟೈಪಿಂಗ್ ಮೆಷಿನ್ ಮೂಲಕ ಡಾಕ್ಯುಮೆಂಟೇಷನ್ ನಡೀತಾ ಇತ್ತು. ಮುಂದೆ ನಾವು ಒಳಗೆ ಹೋಗೋಣ. ಇಲ್ಲಿ ಬಂದರೆ ಪೊಲೀಸ್ನ ಅದ್ಭುತವಾದ ಸಿನೇರಿಗಳನ್ನು ನೋಡ್ತೀವಿ. This is Tamil Nadu ಪೊಲೀಸ್ನ ಒಂದು ಸ್ಟ್ರಕ್ಚರ್. ಫ್ರಮ್ the Kanchipuram ರೇಂಜಿಂದ start ಮಾಡಿ ತಿರುನಲ್ವೇಲಿ ರೇಂಜ್ವರೆಗೂ, means at the end of Tamil Nadu. ಇಲ್ಲಿ ಟಾಪಲ್ಲಿ ಬಂದರೆ ತಿರುವಳ್ಳೂರು ಅಂತ ಬರುತ್ತೆ. ಇಲ್ಲಿವರೆಗೂ ವ್ಯಾಪಿಸಿರುವ ಈ ತಮಿಳುನಾಡಿನ ಒಂದು ಪೊಲೀಸ್ ರೇಂಜ್. ಇದೇ ರೀತಿ ನಮ್ಮಲ್ಲೂ ಕೂಡ ರೇಂಜಸ್ಗಳಿರುತ್ತೆ. ತಮಿಳ್ನಾಡು ಪೊಲೀಸ್ನ ಡ್ರೆಸ್ ಕೋಡ್ಗಳು ಹೇಗಿರುತ್ತೆ ಏನು ಅಂತ ನೋಡ್ತಾ ಬರೋಣ ಬನ್ನಿ. ಇಲ್ಲಿ ಒಳಗಡೆ ಕಂಪ್ಲೀಟ್ಲಿ ಸೈಂಟಿಫಿಕ್ ಡಿವೈಸಸ್ಗಳು, ಏನು ಅಪರಾಧ ಪತ್ತೆಯಲ್ಲಿ ಫೊರೆನ್ಸಿಕ್ ಇರುತ್ತೋ ಆ ಫೊರೆನ್ಸಿಕ್ಕಲ್ಲಿ ಬಳಸುವಂಥ ಡಿವೈಸಸ್ಗಳನ್ನ ನಾವಿಲ್ಲಿ ನೋಡ್ಬೋದು. ಫಿಂಗರ್ ಪ್ರಿಂಟ್ ಇಕ್ವಿಪ್ಮೆಂಟ್ಸ್, ಫಿಂಗರ್ ಪ್ರಿಂಟ್ಗಳು ಅಪರಾಧ ಟ್ರ್ಯಾಕ್ ಮಾಡೋದು ಪ್ರಮುಖ ಪಾತ್ರ ವಹಿಸ್ತವೆ. ಅವನ್ನ ಪ್ಯಾಕಿಂಗ್ ಟೂಲ್ಸ್ಗಳೇನಿರ್ತವೆ, ಪೌಡರ್ಸ್ಗಳೇನು, ಸ್ಯಾಂಪಲ್ಸ್ಗಳೇನು, ಏನೇನು ಡಿವೈಸಸ್ಗಳು ಬೇಕು, ಕಂಪ್ಲೀಟ್ ಎಕ್ಸಾಮಿನೇಷನ್ ಬ್ಯಾಗ್ಸ್ ಇರುತ್ತೆ. ಆ ಬ್ಯಾಗ್ ತೊಗೊಂಬಂದು ಕುತ್ಕೋತಾರೆ. ಏನು ಪೊಲೀಸ್ ಅಧಿಕಾರಿ ಇನ್ವೆಸ್ಟಿಗೇಷನ್ ಮಾಡ್ತಾರೋ ಅವರಿಗೆ ಸಂಪೂರ್ಣ ಸಪೋರ್ಟ್ ಮಾಡೋದು this one. ಅಂದರೆ ಇನ್ವೆಸ್ಟಿಗೇಷನ್ ಟೀಮ್ಗೆ ಹೆಚ್ಚು ಬೆಂಬಲವಾಗಿ ನಿಲ್ಲೋದು ಆ ಫಾರೆನ್ಸಿಕ್ ಟೀಮ್ ಇರುತ್ತೆ. ಅದು ಬಂತು ಅಂದರೆ ಅಪರಾಧ ಹೆಚ್ಚು ಕಡಿಮೆ ಟ್ರ್ಯಾಕ್ ಆಯಿತು ಅಂತ ಅರ್ಥ. ಇಲ್ಲಿ ಬರ್ತೀವಿ, ಪೊಲೀಸ್ ಇಲಾಖೆಯಲ್ಲಿ ಬಳಸಿದ ಕೆಲವೊಂದು ಕ್ರೈಮ್ ರೆಕಾರ್ಡ್ಗಳು, ಹಿಂದೆಲ್ಲ ರೆಕಾರ್ಡ್ಸ್ ಹೇಗೆ ಮೇಂಟೈನ್ ಮಾಡ್ತಾ ಇದ್ರು ಅಂತ. ಇಲ್ಲಿ ಬರೋಣ, ಹಳೇ ಮಾದರಿ, ಓಲ್ಡ್ ಮಾದರಿಯಲ್ಲಿ, ಈಗಷ್ಟೇ ಅಲ್ಲ, ಫಿಂಗರ್ ಪ್ರಿಂಟ್ ಫೋರೆನ್ಸಿಕ್ ಎಲ್ಲ ಈಗ ಬಂದಿದೆ ಅನ್ಕೊಳ್ಳೋಂಗಿಲ್ಲ. ಓಲ್ಡ್ ಮಾಡೆಲ್ ಫಿಂಗರ್ ಪ್ರಿಂಟ್ ಕಿಟ್ಗಳು ಈ ರೀತಿ ಇರ್ತಾ ಇತ್ತು. ಇದಿಷ್ಟು ಅಪರಾಧ ಪತ್ತೆಯಲ್ಲಿ ಫೊರೆನ್ಸಿಕ್ ಲ್ಯಾಬ್, ಫೊರೆನ್ಸಿಕ್ ಟೀಮ್ನ ಪಾತ್ರ ಏನು ಅನ್ನೋದನ್ನ ನಿಮಗೆ ತೋರಿಸೋ ಪ್ರಯತ್ನ ಮಾಡ್ತಾ ಇದ್ದೀನಿ. Thank you ಸ್ನೇಹಿತರೆ. ಪೊಲೀಸ್ ಯೂನಿಫಾರ್ಮ್ ಅಂದರೆ ನಮಗೆ ಖಾಕಿ ಅಂತ ಅನಿಸ್ತಾ ಇರುತ್ತೆ, but here we can see blue uniform ಇದೆ. ನೀಲಗಿರಿ ಡಿಸ್ಟಿಕ್ ಪೊಲೀಸ್ನವರು ಬಳಸ್ಬೋದಾದ ಒಂದು ಯೂನಿಫಾರ್ಮ್ ಆಗಿರುತ್ತೆ. ಮುಂದೆ ಬರ್ತೀನಿ, ಯೂನಿಫಾರ್ಮ್ ಪೊಲೀಸ್ ಇನ್ 1862, ಆ ಕಾಲದಲ್ಲಿ ಪೊಲೀಸ್ ಮ್ಯಾನ್ ಏನು ಯೂನಿಫಾರ್ಮ್ ಧರಿಸ್ತಾ ಇದ್ದ ಆ ಯೂನಿಫಾರ್ಮ್ ಇದೆ. ನೆಕ್ಸ್ಟ್ ಇಲ್ಲಿ ಬರ್ತೀವಿ, Ceremonial dress for British police.
ಏನು ಸೆರ್ಮನಿ ಡ್ರಿಲ್ಸ್ ಕೊಡ್ತಾರೆ, ಆ ಟೈಮಲ್ಲಿ ಬ್ರಿಟಿಷ್ ಪೊಲೀಸ್ ಬಳಸ್ತಾ ಇದ್ದ ಒಂದು ಯೂನಿಫಾರ್ಮ್ ಇದಾಗಿರುತ್ತೆ. Then 1930ಸಲ್ಲಿ ಪೊಲೀಸ್ ಯೂನಿಫಾರ್ಮ್ ಯಾವ ರೀತಿ ಚೇಂಜ್ ಆಯಿತು, ಈ ರೀತಿಗೆ ಬಂತು. ನೆಕ್ಸ್ಟ್ ಬರ್ತೀವಿ uniform of police officers 1940, 1940ರ ವೇಳೆಯಲ್ಲಿ ಏನು ಯೂನಿಫಾರ್ಮ್ ಇತ್ತು. Then 1970, British ಪೀರಿಯಡಲ್ಲೆಲ್ಲ ಪ್ಯಾಂಟ್ ಇತ್ತು, ಬಟ್ ಆಫ್ಟರ್ ಇಂಡಿಪೆಂಡೆನ್ಸ್ ಇದು ಚಡ್ಡಿಗೆ ಬರುತ್ತೆ. ಪೊಲೀಸ್ ಯೂನಿಫಾರ್ಮ್ ಈ ರೀತಿ ಇತ್ತು 1970 ಟೈಮಲ್ಲಿ. ನೆಕ್ಸ್ಟ್ ಬರ್ತೀವಿ ಸೆಂಟ್ರಲ್ ರಿಸರ್ವ್ ಪೊಲೀಸ್, ಕೋಬ್ರಾ ಅಂತ ಒಂದು ಫೋರ್ಸ್ ಇರುತ್ತೆ, ಕೋಬ್ರಾ. ಆ ಕೋಬ್ರಾ ಪೊಲೀಸ್ನಲ್ಲಿ ಈ ರೀತಿ ಯೂನಿಫಾರ್ಮ್ ಇರುತ್ತೆ. ಇದು ನಕ್ಸಲ್, ಆ್ಯಂಟಿ ನಕ್ಸಲ್ಗಾಗಿ ಮಾಡಿದಂಥ ಒಂದು ಫೋರ್ಸ್ ಈಗಲೂ ಇದೆ ಕೋಬ್ರಾ. ಕೋಬ್ರಾ ಪಡೆಯ ಯೂನಿಫಾರ್ಮ್ ಈ ರೀತಿ ಇರುತ್ತೆ. Then uniform of STF of Tamil Nadu, Tamil Nadu special task ಫೋರ್ಸ್ನ uniform ಈ ರೀತಿ ಇರುತ್ತೆ. ಮತ್ತೆ ಮುಂದೆ ಹೋಗೋಣ, ಯೂನಿಫಾರ್ಮ್ ಆಫ್ ಅಮೇರಿಕನ್ ಪೊಲೀಸ್, USನ ಪೊಲೀಸ್ ಯೂನಿಫಾರ್ಮ್ ಯಾವ ರೀತಿ ಇದೆ, ಹೇಗೆ ಪ್ರಿಪೇರ್ ಆಗಿರ್ತಾರೆ ಇಲ್ಲಿ ನೋಡ್ತಿದ್ದೀವಿ. Then we come to uniform of Tamil Nadu commando police. Commando police ಪಡೆ ಏನು ತಮಿಳ್ನಾಡಲ್ಲಿದೆ ಅದರ ಯೂನಿಫಾರ್ಮ್ ಇದಾಗಿರುತ್ತೆ. ಮುಂದೆ ಬರ್ತೀನಿ, the uniform of sub inspector 21st century, SIಸ್ಗಳ uniform ಇದು ಈಗಿಂದು. Then finally I show uniform of RAF, Rapid Action Force of Tamil Nadu Police. ಇದು ಸ್ಟೇಟ್ ಬೈ ಸ್ಟೇಟ್ ಚೇಂಜ್ ಇರ್ಬೋದು, ಒಂದೇ ಥರ ಇರ್ಬೋದು. ಡಿಸೈಡನ್ನು ಆಯಾ DG and ಗೌರ್ಮೆಂಟ್ಗಳು ಮಾಡ್ತವೆ. ಮುಂದೆ ಏನಿದೆ ನೋಡ್ತಾ ಬರೋಣ. Then police dress ಹಾಕೋದೇ ಒಂದು ಮಜಾ. ಅದರಲ್ಲಿ ಕ್ಯಾಪ್ಸ್ ಆ್ಯಂಡ್ ಬೆಲ್ಟ್ಸ್ಗಳು ಪ್ರಮುಖ ಪಾತ್ರ ವಹಿಸ್ತವೆ. ತಮಿಳುನಾಡು ಪೊಲೀಸ್ನಲ್ಲಿ ಬಳಸುವ ಬೆಲ್ಟ್ಸ್ಗಳ ವೆರೈಟಿ ರೀತಿ ಇರುತ್ತೆ. TPS Tamil Nadu police service ಅಂತ ಇರುತ್ತೆ. ಆ ತಮಿಳುನಾಡು ಪೊಲೀಸ್ ಸರ್ವಿಸ್ನಲ್ಲಿ ಬಳಸುವ ಕೆಲವೊಂದು ಬೆಲ್ಟ್ಗಳ ಮಾಡೆಲ್ ಈ ರೀತಿ ಇದೆ. ಮುಂದೆ ಬರ್ತೀನಿ, ಕ್ಯಾಪ್ಗಳು. ಕ್ಯಾಪ್ಗಳು ನಮ್ಮ ಕರ್ನಾಟಕ ಸ್ಟೇಟ್ ಪೊಲೀಸಲ್ಲಿ ಬಳಸುವ ಕ್ಯಾಪ್ಗಳು ಇದ್ವು, ಬಟ್ ಈಗ ತಮಿಳುನಾಡು ಪೊಲೀಸಲ್ಲಿ ಇದು ಬಳಸ್ತಾ ಇಲ್ಲ. ಬೇರೆ ಬೇರೆ ಥರದ ಕ್ಯಾಪ್ಗಳಿದೆ. ಇವೆಲ್ಲ ಸೆರೆಮೋನಿಯಲ್ ಕ್ಯಾಪ್ಸ್ ಆಗತ್ತೆ. ಡಿಫ್ರೆಂಟ್ ಡಿಫ್ರೆಂಟ್ ಕ್ಯಾಪ್ಸ್ಗಳನ್ನು ಕೂಡ ನಾವು ನೋಡ್ಬೋದಾಗಿದೆ. ಸ್ನೇಹಿತರೆ, ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಕಮ್ಯುನಿಕೇಷನ್ is very important ಪಾತ್ರ ವಹಿಸುತ್ತೆ. ಎಲ್ಲಾದರೂ ಏನಾದರೂ ಘಟನೆ ನಡೆದರೆ ತಕ್ಷಣ ಇನ್ಫಾರ್ಮೇಷನ್ ಬೇಕು. ಆ police communication radio frequency walkie ಟಾಕಿಗಳ ಮೂಲಕ ನಡೆಸ್ತಾರೆ. ಅದಕ್ಕೆ ಬಳಸುವ ವೆರೈಟಿ ವೆರೈಟಿ ಡಿವೈಸ್ಗಳು, RF signal ಜನರೇಟರ್ಗಳು, HF signal ಜನರೇಟರ್ಗಳು, ಆಂಪ್ಲಿಫೈಯರ್ಸ್ಗಳು, ಆಂಪ್ಲಿಫೈಯರ್ಸ್ನ ವೆರೈಟಿ ವೆರೈಟಿ ಮಾಡೆಲ್ಗಳನ್ನು ಇಲ್ಲಿ ನೋಡ್ಬೋದು. Then ಇಲ್ಲಿ ಬರ್ತೀವಿ, ಮೊದಲೆಲ್ಲ ಈ ರೀತಿ ಹ್ಯಾಂಡ್ ಹೆಲ್ಡ್ ಹ್ಯಾಂಡ್ ಸೆಟ್ಗಳಿದ್ವು. ಈಗ ಸ್ಮಾರ್ಟ್ VHF ಹ್ಯಾಂಡ್ಸೆಟ್ಗಳು ಈ ರೀತಿ ಬಂದಿದ್ದಾವೆ. ಮೊದಲು ವೈರ್ಲೆಸ್ ವಾಕಿ ಟಾಕಿಗಳ ಇದ್ದು ರೂಪ ಇದು. ವೆರೈಟಿ ವೆರೈಟಿಯ ಟ್ರಾನ್ಸ್ಮಿಟರ್ಗಳನ್ನು ಕೂಡ ನೋಡ್ಬೋದು. Then ಚಾರ್ಜರ್ಗಳು, ಮೊದಲೆಲ್ಲ ಪವರ್ ಸಮಸ್ಯೆ ಇರ್ತಾ ಇತ್ತು, ಏನು ಚಾರ್ಜರ್ಗಳನ್ನು ಬಳಸ್ತಾ ಇತ್ತು TP police ನೋಡ್ತಾ ಬರ್ತಾ ಇದ್ದೀವಿ. Then microwave ಎಕ್ವಿಪ್ಮೆಂಟ್ಗಳು, ಮೈಕ್ರೋವೇವ್ ಡಿವೈಸ್ಗಳು. ನಾವು ಈಗ ಮೊಬೈಲ್ನಲ್ಲಿ ಮೈಕ್ರೋವೇವ್ ಬಳಸ್ತಾ ಇದ್ದೀವಿ. ಭಾಳ ಹಿಂದೆನೇ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಮೈಕ್ರೋವೇವ್ ಡಿವೈಸ್ಗಳನ್ನ 2005ರ ಟೈಮಲ್ಲೇ ಬಳಸೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಓಕೆ, then ಇಲ್ಲಿ ಬರ್ತೀನಿ, ಅಯಾನ್ ಸ್ಕ್ಯಾನ್ ಅಂತೇಳಿ. ಇವೆಲ್ಲ ಅಪರಾಧ ಪತ್ತೆಯಲ್ಲಿ ಬಳಸುವ ಕೆಲವು ಸ್ಕ್ಯಾನರ್ಗಳಾಗಿರುತ್ತೆ. ಇಲ್ಲಿ ನೋಡೋಣ, ಗ್ಯಾಸ್ ಕ್ರೋಮೋಟೋಗ್ರಫಿ ಅಂತ ಒಂದು ಡಿವೈಸ್ ಇದೆ. ಈ ಡಿವೈಸ್ ಕೂಡ ಅಪರಾಧ ಡಿಟೆಕ್ಷನ್ ಪ್ರಮುಖ ಪಾತ್ರ ವಹಿಸುತ್ತೆ. ವಿಡಿಯೋ ಸ್ಪೆಕ್ಟ್ರಲ್ ಎಕ್ಸಾಮಿನರ್, ಈ ಡಿವೈಸ್ಗಳು ನೋಡ್ಬೋದು. ಇದಿಷ್ಟು ಪೊಲೀಸ್ ಕಮ್ಯುನಿಕೇಷನಲ್ಲಿ ಹೆಲ್ಪ್ ಮಾಡುವಂಥ ಒಂದು ಡಿವೈಸ್ಗಳ ಸಂಗ್ರಹವಾಗಿದೆ. ಪೊಲೀಸ್ ಅಧಿಕಾರಿಗಳು ಒಂದು ಆರೋಪವನ್ನು, ಅಪರಾಧವನ್ನು ಸಾಬೀತುಪಡಿಸಬೇಕಾದ್ರೆ ಡಾಕ್ಯುಮೆಂಟೇಶನ್ ವೆರಿ ಇಂಪಾರ್ಟೆಂಟ್. ವಿಟ್ನೆಸ್ ಕೇಳುತ್ತೆ ಕೋರ್ಟ್. ವಿಟ್ನೆಸ್ಗಾಗಿ ಬಹಳ ಹಿಂದೆ ಇಟ್ಟುಕೊಂಡಂಥ ಕ್ಯಾಮ್ರಾ ಇದು. ನಾವಿವತ್ತು ಕ್ಯಾಮ್ರಾ ಎಷ್ಟು ಸ್ಮಾಲರ್ ಸೈಜಿಗೆ ತಂದೀವಿ, ಎಷ್ಟು ಲಾರ್ಜರ್ ಸೈಜಲ್ಲಿ ಆದಂಥ wooden field camera, very first generation police ಇಲಾಖೆಯಲ್ಲಿ ಬಳಸ್ತಾ ಇದ್ದ ಕ್ಯಾಮ್ರಾ ಇದಾಗಿತ್ತು. ನೆಕ್ಸ್ಟ್ ಇಂಪ್ರೂವ್ಡ್ ವರ್ಷನ್ ಈ ರೀತಿಗೆ ತರ್ತಾರೆ ಅವರು ಕ್ಯಾಮ್ರಾವನ್ನು. ಆನಂತರ ಗೊತ್ತೇ ಇದೆ, ನಾವು ಜಪಾನ್ ಮೇಡಾದ Panasonic, Sony, Nikon, variety variety ಈ ಹಿಂದಿನ ಮಾಡೆಲ್ಗಳಿವು. ಇತ್ತೀಚಿನ ಮಾಡೆಲ್ಗಳು ಇಲ್ಲಿಗೆ ಬಂದಿದೆ. ಈ ರೀತಿ ಕ್ಯಾಮ್ರಾಗಳನ್ನು ತಮ್ಮ ವಿಟ್ನೆಸ್ ಪ್ರೂಫ್ಗಾಗಿ ಪೊಲೀಸ್ ರೆಡಿ ಮಾಡ್ಕೋತಾರೆ. Then ಬರೋಣ, ಇಲ್ಲೊಂದು ಸ್ಪೈ ಇಕ್ವಿಪ್ಮೆಂಟ್ಸ್ ಅಂತ ಇರುತ್ತೆ. ಸ್ಪೈ ಇಕ್ವಿಪ್ಮೆಂಟ್ಸ್ ಟೂ ರೀಸನ್ಸಲ್ಲಿ ಇಲ್ಲಿ ಎಕ್ಸ್ಪ್ಲೋರ್ ಮಾಡಿದ್ದಾರೆ ಅಂತ ನಾನು ಅಂದ್ಕೋತೀನಿ. ಒಂದು, ಪೊಲೀಸ್ನವರು ಎಲ್ಲೆಲ್ಲಿ ಸ್ಪೈ ಮಾಡ್ಬೋದು ಅಂತ. ಇನ್ನೊಂದು, ಈ ಸ್ಪೈ ಮಾಡೋದು ಇನ್ನೊಬ್ಬರ ಖಾಸಗಿತನ ಕದಿಯೋದು ತಪ್ಪು. ಆ ಖಾಸಗಿತನವನ್ನು ಏನೇನು ಡಿವೈಸ್ಗಳು ಹೇಗೆ ಕದೀತಾವೆ ಅಂತ ನೋಡ್ಬೋದು. ಇಲ್ಲೊಂದು ಚಾರ್ಜರ್ ಇದೆ, ಆ ಚಾರ್ಜರ್ನ ಮೇಲ್ಭಾಗದಲ್ಲಿ ಸಣ್ಣ ಕ್ಯಾಮ್ರಾ ಇದೆ. ಅದ್ರ ಮೂಲಕ ನಿಮ್ಮ ಖಾಸಗಿತನವನ್ನು ಕದಿಯಬಹುದು. ಈ ಲಾಡ್ಜ್ಗಳಲ್ಲಿ ಅಲ್ಲಿ ಇಲ್ಲಿ ಈ ಕ್ಯಾಮ್ರಾಗಳು ಈ ರೀತಿ ಕೆಟ್ಟದಾಗಿ ಜನರ ಒಂದು ಖಾಸಗಿತನ ಕದೀತಾ ಇದ್ದಾವೆ. ಇಲ್ಲಿ ನೋಡ್ಬೋದು, ವೈಫೈ ಸ್ಮಾರ್ಟ್ ಲಿಂಕ್ ಕ್ಯಾಮ್ರಾ ಇದರಲ್ಲೂ ಕೂಡ ಇರುತ್ತೆ. ಇದೊಂದು ಲೈಟ್ ಅಂತ ಇದೆ, ಲೈಟಲ್ಲಿ ಕೂಡ ಕ್ಯಾಮ್ರಾ ಇರುತ್ತೆ. ಇದ್ರ ಬಗ್ಗೆ ನಾವು ಹೊರಗಡೆ ಹೋದಾಗ ನಮ್ಮ ಖಾಸಗಿತನವನ್ನು ಕಾಪಾಡ್ಕೊಳ್ಳೋಕ್ಕೆ ಅಲರ್ಟ್ ಇರಬೇಕಾಗತ್ತೆ. Then ಬರೋಣ, ಇಲ್ಲಿ ಪೊಲೀಸ್ ಯೂನಿಫಾರ್ಮ್ನ ಕೆಲವೊಂದು ಡಿವೈಸಸ್ಗಳು, ಯೂನಿಫಾರ್ಮ್ಸ್ ಇದೆ. ಮುಂದೆ ಬರ್ತೀನಿ, ಟ್ರಾಫಿಕ್ ಪೊಲೀಸ್ ಮೆಟೀರಿಯಲ್. ಟ್ರಾಫಿಕ್ ಅನ್ನೋದೇ ಒಂದು ಪೊಲೀಸ್ ಸಿಸ್ಟಮ್ನ ಸ್ಪೆಷಲ್ ಅಲೈನ್ಮೆಂಟ್. ಯಾಕಂದರೆ ನಿನ್ನೆ ತಾನೇ ಇಶಾಗೆ ಹೋದಾಗ ನಾವು ಟ್ರಾಫಿಕಲ್ಲಿ ಜಾಮಾಗಿ 1.5 ಅವರ್ ಟ್ರಾಫಿಕಲ್ಲಿ ಸಿಕ್ಕೊಂಡ್ವಿ. ಟ್ರಾಫಿಕ್ ಮ್ಯಾನೇಜ್ಮೆಂಟ್ ಅನ್ನೋದೇ ಸ್ಪೆಷಲ್. ನಮ್ಮ ಬೆಂಗಳೂರಲ್ಲಿ ಟ್ರಾಫಿಕ್ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ ಅಂತ ಇದೆ. ಅಲ್ಲಿ ಏನೇನು ಡಿವೈಸಸ್ಗಳು ಬಳಸ್ತಾರೆ, ಅವರಿಗೆ ವೆಹಿಕಲ್ ಜೊತೆ ಆಟ ಆಡ್ಬೇಕು ಅವರು, ಅಪರಾಧಿಗಳ ಜೊತೆ, ಆರೋಪಿಗಳ ಜೊತೆ ಅಲ್ಲ. ವೆಹಿಕಲ್ಗಳು ಮೂವ್ಮೆಂಟ್ ಇದ್ದಾಗ ಹೇಗೆ ತಾವು ಕಾಣಿಸ್ಕೋಬೇಕು, ಆ ರೀತಿ ಲೈಟನ್ ಪ್ಯಾಟ್ರನ್ಗಳು, ಲಾಟಿಗಳಿವು ಆ್ಯಂಡ್ ಇಂಡಿಕೇಟರ್ಸ್ಗಳು, ಇವನ್ನೆಲ್ಲ ಪೊಲೀಸಲ್ಲಿ ಯೂಸ್ ಮಾಡ್ತಾರೆ. Then ಗೊತ್ತಿರ್ಬೋದು, ಪೊಲೀಸ್ ಅಂದರೆ ಶಿಸ್ತು ಅಂದರೆ ನಾವೆಲ್ಲಿ ನೋಡ್ತೀವಿ? ಡ್ರಿಲ್ಸ್ಗಳಲ್ಲಿ ನೋಡ್ತೀವಿ, ಬ್ಯಾಂಡ್ಗಳಲ್ಲಿ ನೋಡ್ತೀವಿ. ಎಷ್ಟಿಷ್ಟು ದೊಡ್ಡ ದೊಡ್ಡ ಪೊಲೀಸ್ ಬ್ಯಾಂಡ್ ಇಕ್ವಿಪ್ಮೆಂಟ್ಸ್ಗಳನ್ನ ನಾವು ನೋಡ್ತೀವಿ. ಹಾರ್ನೆಟ್ಗಳು, ಎಫೋರ್ನಿಯಂಗಳು, ಬ್ಯಾಸ್ಗಳು, ಫ್ಲೂಟ್ಗಳು, ಕ್ಲಾರ್ನೆಟ್ಗಳು, ಇವೆಲ್ಲವೂ ಪೊಲೀಸ್ ಬ್ಯಾಂಡ್ನ ಪೊಲೀಸ್ ಘನತೆಯನ್ನು ಹೆಚ್ಚಿಸುವ ಡಿವೈಸ್ಗಳಾಗಿರುತ್ತೆ. ಈ ಕಲೆಕ್ಷನ್ಸ್ ನನಗೆ ತುಂಬ ಖುಷಿ ಕೊಡ್ತಾ ಇದೆ. ನಮ್ಮ ಕರ್ನಾಟಕ ಪೊಲೀಸ್ನಲ್ಲಿ ನಾನಿದ್ದರೂ ಕೂಡ ಎಲ್ಲೂ ಈ ರೀತಿ ಹ್ಯೂಜ್ ಕಲೆಕ್ಷನ್ ಸಿಕ್ಕಿರಲಿಲ್ಲ. ಇಡೀ ಪೊಲೀಸ್ನ ಒಂದು ಪರಿಚಯ ಮಾಡ್ಕೊಡ್ಬೋದಾದ ಒಂದು ಕಲೆಕ್ಷನ್ಸ್ ಇಲ್ಲಿ ನೋಡ್ತಾ ಇದ್ದೀವಿ.
ಸ್ನೇಹಿತರೆ, ಇಲ್ಲಿ ತೋರಿಸ್ತಾ ಇದ್ದೀನಿ ಇಂಪ್ರೂವೈಸ್ಡ್ ಎಕ್ಸ್ಪ್ಲೋಸಿವ್ ಡಿವೈಸಸ್ ಮಾಡೆಲ್. ಅಂದರೆ ನಾವೇನು ಆಡು ಭಾಷೆಯಲ್ಲಿ ಬಾಂಬ್ಸ್ ಅಂತೀವಿ, ಅವು ಎಕ್ಸ್ಪ್ಲೋಸಿವ್ಸ್ಗಳು. ವೆರೈಟಿ ವೆರೈಟಿ ಆಫ್ ಎಕ್ಸ್ಪ್ಲೋಸಿವ್ಸ್ ನೋಡ್ಬೋದು. ಕೆಮಿಕಲ್ ಡಿಲೇ ಎಕ್ಸ್ಪ್ಲೋಸಿವ್ಸ್, ಬೆಲ್ಟ್ ಬಾಂಬ್ಸ್ಗಳು, ಪೈಪ್ ಬಾಂಬ್ಸ್ಗಳು, ಲೈಟ್ ಸೆನ್ಸಾರ್ಗಳು, ultrasonic sensors, flash sensors, metal proximity, infrared ಸೆನ್ಸಾರ್ಗಳು, touch ಸೆನ್ಸಾರ್ಗಳು and sound sensors. ಶಬ್ದದ ಮೂಲಕ ಸೆನ್ಸಾರ್ ಮಾಡಿಕೊಂಡು ಬ್ಲಾಸ್ಟ್ ಆಗ್ತವೆ. ಮೆಕ್ಯಾನಿಕಲ್ ಸೆನ್ಸರ್ ಆಟೋ ಟೈಮ್ ಇಟ್ಟು ಬ್ಲಾಸ್ಟ್ ಮಾಡ್ತಾರಲ್ಲ ಅದು. ಆ್ಯಂಡ್ ಪ್ರೆಷರ್ ಸೆನ್ಸಾರ್ಗಳು, ಅಂದರೆ ಒಂದು ವೆಹಿಕಲ್ ಹತ್ತಿದ ಕೂಡಲೇ ಪ್ರೆಷರ್ ಬಿದ್ದ ಕೂಡಲೇ ಬ್ಲಾಸ್ಟ್ ಆಗುವಂಥದ್ದು. ಹೀಗೆ ಮಲ್ಟಿಪಲ್ ಸೆನ್ಸಾರ್ ಇಟ್ಕೊಂಡು ಎಕ್ಸ್ಪ್ಲೋಸಿವ್ಸ್ಗಳನ್ನ ರೆಡಿ ಮಾಡ್ತಾರೆ ಈ ಉಗ್ರಗಾಮಿ ಸಂಘಟನೆಗಳು ಆ್ಯಂಡ್ ಎಕ್ಸ್ಟ್ರೀಮಿಸ್ಟ್ಗಳು. ಅದನ್ನು ಪೊಲೀಸರು ಡಿಟೆಕ್ಟ್ ಮಾಡಬೇಕಾಗತ್ತೆ. ಅಲ್ಲಿ ನಾನ್ ಲೀನಿಯರ್ ಜಂಕ್ಷನ್ ಡಿಟೆಕ್ಟರ್, ಅದಕ್ಕೆ ಡಿಟೆಕ್ಟರ್ ಆಗಿ ಬಳಸ್ತಾ ಇರುವಂಥ ಡಿವೈಸ್ಗಳು ಅವು ಇದಾವ ಅಂತ ಈ ಡಿವೈಸ್ಗಳು ತಗೊಂಡೋದ್ರೆ ಇವು ಸಿಗ್ನಲ್ ಕೊಡ್ತವೆ. ಆ ಸಿಗ್ನಲ್ ಮೂಲಕ ಇಲ್ಲಿ ಎಕ್ಸ್ಪ್ಲೋಸಿವ್ ಇದೆ ಅನ್ನೋದನ್ನು ಪತ್ತೆ ಮಾಡೋಕ್ಕೆ ಸಹಾಯ ಆಗುತ್ತೆ. Then ಇದು ಪೋರ್ಟೇಬಲ್ ಎಕ್ಸ್ರೇ ಮಿಷಿನ್. ಪೊಲೀಸಲ್ಲಿ ಎಕ್ಸ್ರೇ ಕೂಡ ಬಳಸ್ತಾ ಇದ್ರು. ಪೋರ್ಟೇಬಲ್ ಇದು, ಸ್ಮಾಲರ್ ರೇಂಜಲ್ಲಿ ಬರುತ್ತೆ. ಬಾಂಬ್ ಸ್ಕ್ವಾಡ್ನವರು ಹೈಲಿ ಬಾಂಬ್ ಸ್ಫೋಟ ಆದರೆ ಸಾಮಾನ್ಯ ಸ್ಫೋಟಗಳಲ್ಲಿ ಏನೂ ಆಗಬಾರ್ದು, ಆ ರೀತಿ ತಮ್ಮ ಡ್ರೆಸ್ಸನ್ನು ಹಾಕೊಂಡಿರ್ತಾರೆ. ಇದು ಬಾಂಬ್ ಸ್ಯೂಟ್ ಅಂತ ಕರಿತೀವಿ. ಬಟ್ ಮೊನ್ನೆ ನಡೀತಲ್ಲ ನಮ್ಮ ಪುಲ್ವಾಮಾ ಘಟನೆ, ಅಲ್ಲಿ ಈ ಥರ ಸ್ಯೂಟ್ಗಳೆಲ್ಲ ನಡೆಯೋದಿಲ್ಲ. 300-350 kg explosive ತಂದಾಗ ಈ ಸ್ಯೂಟ್ಗಳೆಲ್ಲ ಕೆಲಸ ಮಾಡೋದಿಲ್ಲ. ಸಾಮಾನ್ಯ ಎಕ್ಸ್ಪ್ಲೋಸಿವ್ ಟೈಮಲ್ಲಿ ಈ ರೀತಿ ಸ್ಯೂಟ್ಗಳನ್ನು ಧರಿಸ್ಕೊಂಡು ಹೋಗ್ತಾರೆ. Next control unit, door frame of metal detector. ಅಂದರೆ ದ್ವಾರದ ಒಳಗೆ ಹೋಗ್ತಾ ಮೆಟಲ್ಗಳು ಡಿಟೆಕ್ಟ್ ಮಾಡುವಂಥ ಡಿವೈಸ್ ನೋಡಿರ್ಬೋದು ನೀವೆಲ್ಲ ಕಡೆ, ದೊಡ್ಡ ದೊಡ್ಡ ಪ್ರೋಗ್ರಾಮ್ಗಳಲ್ಲಿ ಹಾಕಿರ್ತಾರೆ ಅಲ್ಲಿ. And then electronics stethoscope and bomb ಬ್ಲ್ಯಾಂಕೆಟ್ಸ್ಗಳು, bomb ಟೈಮಲ್ಲಿ ಬಳಸ್ಬೋದ ಬ್ಲ್ಯಾಂಕೆಟ್ಸ್ಗಳು ನೋಡ್ತೀವಿ. ಇಲ್ಲಿ ಬರೋಣ, ಮೈನ್ ಡಿಟೆಕ್ಟರ್ಗಳು, ಸೇಮ್ ಎಕ್ಸ್ಪ್ಲೋಸಿವ್ಗಳನ್ನು ಪತ್ತೆ ಮಾಡುವ ಅಡ್ವಾನ್ಸ್ಡ್ ಡಿಟೆಕ್ಟರ್ಸ್ಗಳಾಗಿರ್ತವೆ. Then search equipments. Night ಟೈಮಲ್ಲಿ ಪೊಲೀಸ್ನವರು ಸರ್ಚ್ ಮಾಡಬೇಕಾದ್ರೆ ಹೈ ಫೋಕಸ್ಡ್ ಲೈಟ್ಸ್ಗಳು, ಸರ್ಚ್ ಲೈಟ್ಸ್ಗಳು ಬೇಕಾಗತ್ತೆ. Then hand held metal detectors ಬೇಕಾಗತ್ತೆ. ಇವೆಲ್ಲ ಸರ್ಚ್ ಎಕ್ವಿಪ್ಮೆಂಟ್ಸ್ ಆಗಿರ್ತವೆ. ಇಲ್ಲಿ ಬರ್ತೀವಿ, elliptical search head and search head with telescopic handle. ಈ ರೀತಿ ವೆರೈಟಿ ವೆರೈಟಿಯ ಸರ್ಚ್ ಡಿಟೆಕ್ಟರ್ಸ್ಗಳನ್ನ ಕೂಡ ನೋಡ್ಬೋದು. ಫೈನಲಿ ಇಲ್ಲಿ ನೋಡೋಣ, ಮೈನ್ ಡಿಟೆಕ್ಟರ್ಸ್ಗಳು, ಮೆಟಲ್ ಡಿಟೆಕ್ಟರ್ಸ್ಗಳು, ಎಕ್ಸ್ಪ್ಲೋಸಿವ್ಗಳನ್ನ ಡಿಟೆಕ್ಟ್ ಮಾಡುವ ಡಿಫ್ರೆಂಟ್ ಡಿಫ್ರೆಂಟ್ ಡಿವೈಸಸ್ಗಳನ್ನು ಇಲ್ಲಿ ತಮಿಳ್ನಾಡು ಪೊಲೀಸರು ಕಲೆಕ್ಷನ್ ಮಾಡಿದ್ದಾರೆ. ಇದು ಎಲ್ಲ ಪೊಲೀಸ್ ಬಳಿ ಇರುತ್ತೆ. The collection ನಾವಿಲ್ಲಿ ನಿಮ್ಮೆದುರಿಗೆ ತೋರಿಸ್ತಾ ಇದ್ದೀವಿ. ಸ್ನೇಹಿತರೆ, ನಮ್ಮ ಕರ್ನಾಟಕದಲ್ಲಿ ಹೇಗೆ ಪರಪ್ಪನ ಅಗ್ರಹಾರ ಇದೆಯೋ ಹಾಗೆ central prison Puzhal central prison ಚೆನ್ನೈಲಿ ಬರುತ್ತೆ. ಅದರ ಒಂದು ಸ್ಟ್ರಕ್ಚರನ್ನು ಇಲ್ಲಿ ಕೊಟ್ಟಿದ್ದಾರೆ. ಇದು ಎಷ್ಟು ಬ್ಯೂಟಿಯಾಗಿ ಕಟ್ಟಿದ್ದಾರೆ ಸೆಂಟ್ರಲ್ ಪ್ರಿಸನ್, ಎಲ್ಲೆಲ್ಲಿ ಏನೇನು ಇರುತ್ತದೆ, ಫಾರೆಸ್ಟ್ ಇದೆ, ಆ್ಯಂಡ್ then ಪ್ರಿಸನ್ಗಳ ಒಳಭಾಗ ಹೇಗಿದೆ, ಒಳಗೆ ಪ್ರದೇಶ ಹೇಗಿದೆ, ಒಂದು ಅದ್ಭುತವಾದ ಬ್ಲೂ ಪ್ರಿಂಟ್ ಇಲ್ಲಿ ಸಿಗತ್ತೆ ನಮಗೆ. ಹೇಗಿದೆ Puzhal central prison of Chennai. Okay, ಇನ್ನು ಹೆಚ್ಚಿನ ಮಾಹಿತಿ ಮುಂದೆ ನೀಡ್ತೀನಿ.
ಸ್ನೇಹಿತರೆ, ಗನ್ ಪೌಡರ್ ಫ್ಲಾಸ್ಕ್ಗಳು ಹೇಗೆ ಗನ್ ಪೌಡರ್ನಿಟ್ಟು ಇದನ್ನು ಎಸೆಯಲಾಗ್ತಾ ಇತ್ತು ಅನ್ನೋದನ್ನು ಇಲ್ಲಿ ನೋಡ್ತಾ ಇದ್ದೀವಿ. ಇದರ ಕಲೆಕ್ಷನ್ ಕೂಡ ಕ್ಯಾಟಾಪಾಲ್ಟ್ ಸ್ಟೋನ್ಗಳನ್ನು ಹೇಗೆ ಕಲೆಕ್ಷನ್ ಮಾಡಿದ್ದಾರೆ ಅಂತ ಗಮನಿಸ್ಬೋದು. ಓಕೆ, ಎಸ್, ರೆಡಿ. ಇದು ಭಾಳ ಇಂಪಾರ್ಟೆಂಟ್. ರೆಡಿ? ಹಾಂ, ರೆಡಿ. ಸ್ನೇಹಿತರೆ, ತಮಿಳ್ನಾಡು ಪೊಲೀಸ್ ಬಳಿ ಇರಲ್ಲ ಇದು ಆಮ್ಯುನೇಷನ್, ಇದು ಆರ್ಮಿಲಿ ಇರ್ಬೋದ ಬೋಫೋರ್ಸ್ ಆಮ್ಯುನೇಷನ್. 1980ಸಲ್ಲಿ ದೊಡ್ಡದಾದ ಒಂದು ಸುದ್ದಿ ಆಗುತ್ತೆ ಬೋಫೋರ್ಸ್ ಆಮ್ಯುನೇಷನ್ ಬಗ್ಗೆ. ಅದು ನಮ್ಮ ಸೇನೆಯ ದೊಡ್ಡ ಶಕ್ತಿ ಕೂಡ ಹೌದು. ಆಮ್ಯುನಿಷನ್ಸ್ಗಳು ಅಂದರೆ ಇವಿರ್ತವೆ. ಇಲ್ಲಿ ನೋಡ್ಬೋದು, ವೆರೈಟಿ ವೆರೈಟಿ ಸೈಜ್ನಲ್ಲಿ ಬೇರೆ ಬೇರೆ ಆಮ್ಯುನಿಷನ್ಸ್ಗಳನ್ನು ನಾವಿಲ್ಲಿ ಗಮನಿಸ್ತಾ ಇದ್ದೀವಿ. ಓಕೆ, ತಮಿಳ್ನಾಡಿಗೆ ಏನು ಗೊತ್ತಿದೆ ನಿಮಗೆ, ಬಂಗಾಳ ಕೊಲ್ಲಿ ಅತಿ ದೊಡ್ಡ ಕೋಸ್ಟ್ ಇದೆ. ಆ ಬಂಗಾಳ ಕೊಲ್ಲಿ ಕೋಸ್ಟ್ನಲ್ಲಿ ಏನು ಆರೋಪಗಳು ಅಪರಾಧಗಳು ನಡೀತೇವೆ ಅದನ್ನು ಡಿಟೆಕ್ಟ್ ಮಾಡೋದಕ್ಕೆ ಮೆರಿನ್ ಪೊಲೀಸ್ ಇರುತ್ತೆ. ಮೆರಿನ್ ಪೊಲೀಸ್ ಬಳಿ ಬೋಟ್ಸ್ಗಳಿದೆ. ಆ ಬೋಟ್ಸ್ಗಳ ಕಲೆಕ್ಷನ್ ಕೂಡ ಇಲ್ಲಿದೆ. ಅದನ್ನು ಕೂಡ ನಾವು ಗಮನಿಸ್ತಾ ಬರೋಣ. ನೆಕ್ಸ್ಟ್ ಮುಂದೆ ಹೋಗೋಣ. ಮಿಸೈಲ್ಸ್ಗಳ ಕಲೆಕ್ಷನ್ ಮಾಡಿದ್ದಾರೆ ಇಲ್ಲಿ. ಇದು ತಮಿಳ್ನಾಡು ಪೊಲೀಸ್ ಬಳಿ ಇರಲ್ಲ, ಆದರೆ ತಮಿಳ್ನಾಡು ಪೊಲೀಸ್ ಆರ್ಮಿನಲ್ಲಿರುವಂಥ ಒಂದು ಮಿಸೈಲ್ನ ಕಲೆಕ್ಷನ್ ಮಾಡಿ ಇಲ್ಲಿ ಇಟ್ಟಿದ್ದಾರೆ. ಇದು ಒಂದು ಮಿಸೈಲ್ ಕಲೆಕ್ಷನ್. ಸ್ನೇಹಿತರೆ, ಪೊಲೀಸ್ ಡಾಗ್ ಸ್ಕ್ವಾಡ್ 1952ನಲ್ಲಿ ತಮಿಳ್ನಾಡು ಪೊಲೀಸ್ಗೆ ಜಾಯ್ನ್ ಆಯಿತು ಅಂತ ಇಲ್ಲಿ ತೋರಿಸ್ತಾ ಇದ್ದಾರೆ. ಮೇಲ್ಭಾಗದಲ್ಲಿ ನೋಡ್ಬೋದು ನೀವು, the rare of the rare long gun, 9.3 feet muzzle loading gun weighing 17 kgs, 17 kg ತೂಕದ ಒಂದು ಲಾಂಗ್ ಗನ್ನನ್ನು ಅಲ್ಲಿ ಗಮನಿಸ್ಬೋದು. ಇಲ್ಲಿ ಬರ್ತೀವಿ, LMGಗಳು, rocket launcher, 81 mm rocket ಲಾಂಚರ್ಗಳು, ಇದು ಕೂಡ ಆರ್ಮಿನಲ್ಲಿರುತ್ತೆ ರಾಕೆಟ್ ಲಾಂಚರ್. Then finally ತಮಿಳುನಾಡಿನ ಪೊಲೀಸ್ನ ವಿವಿಧ ಕಟ್ಟಡಗಳನ್ನು ಇಲ್ಲಿ ನೋಡ್ತೀರಾ. ತಮಿಳುನಾಡಿನ ಕಮಿಷನರ್ ಪೊಲೀಸ್ ಅದರ ಒಂದು ವ್ಯವಸ್ಥೆಯನ್ನು ನೋಡ್ತೀವಿ. ಇದಿಷ್ಟು ತಮಿಳುನಾಡು ಪೊಲೀಸ್ನ ಒಂದಷ್ಟು ಹೈಲೈಟ್ಗಳು. ಸ್ನೇಹಿತರೆ, ನನಗೊಂದು ಆಸೆ ಇತ್ತು, ಆರ್ಮಿ ಟ್ಯಾಂಕರ್ನಲ್ಲಿ ಕುತ್ಕೋಬೇಕು, ಆರ್ಮಿ ಟ್ಯಾಂಕರ್ ಮೂವಿಂಗಲ್ಲಿ ಓಡಾಡಬೇಕು ಅಂತ. ನನ್ನ ಸೇನೆಯಲ್ಲಿರುವ ಸ್ನೇಹಿತರು ಕರೀತಾ ಇದ್ದಾರೆ, ಬನ್ನಿ ಒಮ್ಮೆ ಅಂತೇಳಿ. ಆದರೆ ಇವತ್ತು ನನ್ನ ಅದೃಷ್ಟ, ಆರ್ಮಿಯ ಒಂದು ಟ್ಯಾಂಕರ್ ಇಲ್ಲಿ ನೋಡ್ತಾ ಇದ್ದೀವಿ. ಬಲದೇವ್ ಯೂನಿಟ್ 48 AR ಎಂಬ ಒಂದು ಆರ್ಮಿ ಟ್ಯಾಂಕರ್ ಇಲ್ಲಿದೆ. ಇದು ತಮಿಳುನಾಡು ಪೊಲೀಸ್ ಕಲೆಕ್ಷನಲ್ಲಿ ನೋಡ್ತಾ ಇದ್ದೀವಿ. ಇದು ಆರ್ಮಿನಲ್ಲಿರುತ್ತೆ, ಪೊಲೀಸಲ್ಲಿರಲ್ಲ. ಬಟ್ ಪೊಲೀಸ್ ಮ್ಯೂಸಿಯಂನಲ್ಲಿ ಇಂಥದ್ದೆಲ್ಲ ಸಂಗ್ರಹ ಮಾಡಿದಾಗ ರಾಜ್ಯದ ಹುಡುಗರು, ದೇಶದ ಹುಡುಗರು ಇದನ್ನ ನೋಡಿ ಡಿಫೆನ್ಸ್ ಸರ್ವಿಸ್ ಸೇರಕ್ಕೆ ಮೋಟಿವ್ ಆಗ್ತಾರೆ ಅಂತ ನಾನು ಅಂದ್ಕೋತೀನಿ. ತಮಿಳ್ನಾಡು ಪೊಲೀಸ್ ಪಡೆಯಲ್ಲಿ ಮಹಿಳಾ ಪಡೆ ಕೂಡ ತುಂಬಾ ಪ್ರಮುಖ ಪಾತ್ರ ವಹಿಸುತ್ತೆ. ಈ ಪೊಲೀಸ್ ಮ್ಯೂಸಿಯಂನ ಕಂಪ್ಲೀಟ್ ಚಿತ್ರಣ ನೋಡ್ತಾ ಇದ್ದೀವಿ. ಈ ಮೊದಲ ಮುಂಭಾಗದಲ್ಲಿ ಮೇಡಮ್ ಗಾರ್ಡ್ ಆಫ್ ಆನರ್ ಇದ್ದಾರೆ, ಇಲ್ಲಿ ಗಾರ್ಡ್ ಇದ್ದಾರೆ. ಅವರು ಈ ಮ್ಯೂಸಿಯಂನ ರಕ್ಷಕರು. ಅಂದ್ರೆ women is the power of the nation ಅನ್ನೋದನ್ನ ಪ್ರೂವ್ ಮಾಡ್ತಾ ಇದ್ದಾರೆ. This is the Tamil Nadu police museum. ಇದು ನಮ್ಮ ಕರ್ನಾಟಕಕ್ಕೂ ಕೂಡ ಪೊಲೀಸ್ ಆಗುವ ವಿದ್ಯಾರ್ಥಿಗಳಿಗೆ ಒಂದು ಮಾಡೆಲ್ ಆಗಿರುತ್ತೆ. ಈ ರೀತಿ ಕಲೆಕ್ಷನನ್ನು ನಮ್ಮ ಸ್ಟೇಟ್ ಕೂಡ ಮಾಡಲಿ ಅಂತ ನಾನು ಹಾರೈಸ್ತಾ, ನಮ್ಮ ತಂಡಕ್ಕೆ ಇದನ್ನೆಲ್ಲ ಅರ್ಪಿಸ್ತಾ ಈ ವಿಡಿಯೋನ ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. Thank you, ಧನ್ಯವಾದಗಳು.